Hi friends, welcome to my channel. Aase ಧಾರಾವಾಹಿ ಸಂಚಿಕೆಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಮೀನಾ ಆಫೀಸು ಓಪನ್ ಮಾಡ್ತಾಳೆ ಕಂಪ್ನಿ, ಆಗಾಗ ಅದಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಬ್ಯಾಂಕಿಂದ ಎಲ್ಲ ಸಹಾಯ ಮಾಡಿಸ್ತಾನೆ. ಹಾಗೆ ಬ್ಯಾಂಕಿಂದ ತಂದು ಚೆಕ್ ಬುಕ್ಕು ಕೊಡಿಸ್ತಾನೆ. ರಂಗನಾಥ್ ಅವ್ರು ಹೇಳ್ತಾರೆ, ಯಾವ ಗಂಡು ನನ್ನ ಹೆಂಡ್ತಿ ಬೆಳೀಲಿ ಅಂತ ಹೇಳಿ ಸಹಾಯ ಮಾಡ್ತಾನೋ ಆ ಹೆಣ್ಣು ಅವಳಿಗೂ ತುಂಬ ಖುಷಿ ಆಗುತ್ತೆ. ಅಲ್ಲದೆ ನಾನು ಹೆಣ್ಣು ಅನ್ನೋದು ಅವಳಿಗೂ ಬರುತ್ತೆ. ಹಾಗೆ ನನ್ನ ಗಂಡ ನನಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಖುಷಿ ಸಿಗುತ್ತೆ. ನಂಬಿಕೆಗೆ ಅರ್ಥ ಈ ಕಂಪನಿ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಹಾಗೆ ಮೀನಾ ಭಾವುಕಳಾಗಿ ಅವನನ್ನು ತಪ್ಕೊಂಡು ಕಣ್ಣೀರು ಒರೆಸ್ಕೊಂಡು, ಇದೇನು ಚೆಕ್ ಬುಕ್ಕು ಈಗ ಈಗಲೇ ಕೊಟ್ಬಿಟ್ಟಿದ್ದಾರಲ್ಲ ಅಂದಾಗಿ, ಬ್ಯಾಂಕಲ್ಲಿ ಬ್ಯಾಂಕಿಗೆ ಸಂಬಂಧಪಟ್ಟಿದ್ದೆಲ್ಲ ಕೊಟ್ಟಿದ್ದಾರೆ ಕಣೆ. ಹಾಗೆ ಸೀರಿಯಸ್ ಆಗಿ ಹೇಳಿದರೆ ಜಿ ಎಸ್ ಟಿ ಇಪ್ಪತ್ತು ಲಕ್ಷದ ಮೇಲೆ ಏನಾದರೂ ಆದರೆ ಜಿ ಎಸ್ ಟಿ ಕಟ್ಟಬೇಕು ಅಂತ ಹೇಳಿದ್ದಾರೆ ಕಣೆ ಅಂದ ತಕ್ಷಣ ಈ ಕಡೆ ಶಾಂತಿ ಅವರಿಗೆ ಶಾಕ್ ಆಗುತ್ತೆ. ಏನು ಇಪ್ಪತ್ತು ಲಕ್ಷನಾ? ಈ ಕಡೆ ಸೂರ್ಯ ಹೇಳ್ತಾ ಇರ್ತಾನೆ, ಇಪ್ಪತ್ತು ಲಕ್ಷ ವರಮಾನ ಏನಾದರೂ ಇದ್ದರೆ ಜಿ ಎಸ್ ಟಿ ಮಾಡಬೇಕು ಅಂತ ಹೇಳಿದ್ದಾರೆ ಕಣೆ, ಮರಿಬೇಡ, ಹಾಗೇನಾದರೂ ಇದ್ದರೆ ನಂಗೆ ಹೇಳು ಅಂದ ತಕ್ಷಣ ಈ ಕಡೆ ಶಾಂತಿಯವರು ಗಾಬರಿದಿಂದ ಏನು ಇಪ್ಪತ್ತು ಲಕ್ಷ ಅಷ್ಟು ಸಂಪಾದನೆ ಆಗತ್ತಾ ಅಂತ ಹೇಳಿ ಕೇಳಿದ್ದಕ್ಕೆ, ಅಷ್ಟೆಲ್ಲ ವರಮಾನ ಆಗತ್ತಾ ಅಂತ ಹೇಳಿದಾಗ ನನ್ನ ರಂಗನಾಥ್ ಅವರು ಯಾಕಾಗಲ್ಲ, ಹಾಗೇ ಆಗತ್ತೆ, ಅವ್ರ ಕಷ್ಟದಿಂದ ಸಂಪಾದನೆ ಮಾಡಿದ್ರೆ ಹಾಗೇ ಆಗತ್ತೆ ಅಂತ ಹೇಳಿ ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.